ನಮಸ್ಕಾರ ವೀಕ್ಷಕರೇ, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಎಚ್ ಡಿ ಕುಮಾರಸ್ವಾಮಿರವರು ಪ್ರಚಂಡ ಬಹುಮತದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಹಾಗೂ ಬೆಂಗಳೂರು ಸೆಂಟ್ರಲ್ನಲ್ಲಿ ಕೂಡ ಎನ್ ಡಿ ಎ ಅಭ್ಯರ್ಥಿಯಾದ ಪಿ ಸಿ ಮೋಹನ್ ರವರು ಕೂಡ ಭರ್ಜರಿ ಜಯವನ್ನು ಗಳಿಸಿದರ ಹಿನ್ನೆಲೆಯಲ್ಲಿ ಹಾಗೂ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಚ್ ಡಿ ಕುಮಾರಸ್ವಾಮಿರವರು ಮಂತ್ರಿ ಸ್ಥಾನ ಪಡೆಯುತ್ತಿದ್ದು, ಇದರ ಸಂಭ್ರಮವನ್ನು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಎಮ್ ಆರ್ ಶಶಿಕುಮಾರ್ ರವರು ಹಾಗೂ ಮಹಿಳಾ ಕಾರ್ಯಕರ್ತರು ಹಾಗೂ ಮುಖಂಡರೊಂದಿಗೆ ಸಿಹಿ ಹಂಚಿ ಗೆಲುವಿನ ಸಂಭ್ರಮವನ್ನು ಹಂಚಿಕೊಳ್ಳಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಎಮ್ ಆರ್ ಶಶಿಕುಮಾರ್ ಅವರು ಮಾತನಾಡಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ಧನ್ಯವಾದಗಳನ್ನು ತಿಳಿಸಿದರು.
ನಮಗೆ ತುಂಬಾ ಖುಷಿ ತಂದಿದೆ. ಮತ್ತೆ ಕುಮಾರಣ್ಣ ಇಷ್ಟು ಲೀಡಲ್ಲಿ ಗೆಲ್ತಾರೆ ಅಂತ ನಮ್ಗೆಲ್ಲರಿಗೂ ಮುಂಚೆನೆ ಗೊತ್ತಿತ್ತು. ಹಾಗಾಗಿ ಮತ್ತೆ ಮೋದಿ ಸರ್ಕಾರ ಬಂದೇ ಬರುತ್ತೆ ಅನ್ನೋದು ನಮ್ಗೆಲ್ಲ ಕಾನ್ಫಿಡೆಂಟ್ ಆಗಿತ್ತು. ಮತ್ತೆ ಕುಮಾರಣ್ಣ ಬಂದು ಸು ಕೃಷಿ ಸಚಿವರಾಗಿ ತಗೊಂಡು ನಮ್ಮ ಈ ಕರ್ನಾಟಕಕ್ಕೆ ಮತ್ತೆ ಎಲ್ಲ ಇದಕ್ಕೂ ರೈತರಿಗೆ ಒಳ್ಳೆ ಸಹಕಾರ ಮಾಡ್ತಾರೆ ಅನ್ನೋದು ನಮ್ಗೆಲ್ಲ ಖುಷಿ ತಂದಿದೆ. ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸು, ಕಾರ್ಯಕರ್ತರನ್ನ ಈ ಸತಿ ನಮ್ಗೆ ತುಂಬಾ ಚೆನ್ನಾಗಿ ಎಲ್ಲಾರನ್ನೂ ಬೆಂಬಲ ಕೊಟ್ಟಿದ್ದಾರೆ. ಹಂಗಾಗಿ ಕುಮಾರಣ್ಣನ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಅದ್ರ ಜೊತೆಗೆ ಡಾಕ್ಟರ್ ಗೆದ್ದಿದ್ದಾರೆ, ಅದ್ರ ಜೊತೆ ಕೋಲಾರ ಮಲ್ಲೇಶ್ ಅವರು ಗೆದ್ದಿದ್ದಾರೆ. ಹಂಗಾಗಿ ಮತ್ತೆ ಎಮ್ ಎಲ್ ಸಿ ನಲ್ಲಿ ಇವರು ಯಾರು ಜವರ ಜವರಾಯಿ ಗೌಡ್ರಿಗೆ ಬೇರೆ ಎಮ್ ಎಲ್ ಸಿ ಕೊಟ್ಟಿದ್ದಾರೆ, ಒಬ್ರು ಸಾಮಾನ್ಯ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ. ಮತ್ತೆ ಮೈಸೂರಲ್ಲಿ ಒಂದು ಎಮ್ ಎಲ್ ಸಿ ಗೆದ್ದಿದೆ. ಹಿಂಗಾಗಿ ನಮ್ಗೆ ತುಂಬಾ ಖುಷಿ ತಂದಿದೆ. ಹಂಗಾಗಿ ಕೆಲಸ ಮಾಡ್ಲಿಕ್ಕೂ ನಮ್ಗೆ ಒಳ್ಳೆ ಹುಮ್ಮಸ್ಸು ಬಂದಿದೆ.
ನಮ್ಮ ಜೆ ಡಿ ಎಸ್ ಪಕ್ಷ ಎಲ್ಲೂ ಇಲ್ಲ, ಮುಗ್ದೋಯ್ತು, ಮೂಲೆ ಗುಂಪಾಗಿದೆ ಅಂತ ಎಲ್ಲ ಪಕ್ಷದವರು ತಿಳ್ಕೊಂಡಿದ್ರು. ಆದ್ರೆ ಈಗ ಹೇಳ್ತಿದ್ದಾರೆ ಫಿನಿಕ್ಸ್ ತರ ಎದ್ದು ಬಂದಿದೆ ಅಂತ. ನಿಜ ನಿಜ ಕೂಡ. ಎಮ್ ಎಲ್ ಸಿಯಲ್ಲಿ ಎರಡು ಗೆದ್ದಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತೆ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಎರಡು ಗೆದ್ದಿದ್ದಾರೆ. ಪ್ಲಸ್ ಒಬ್ಬ ಕಾರ್ಯಕರ್ತನಿಗೆ ಸುಮಾರು ಸಲ ಸೋತಿರೋರಿಗೆ ಒಬ್ಬರಿಗೆ ಎಮ್ ಎಲ್ ಸಿ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಲಕ್ಷಾಂತರ ರೂಪಾಯಿ ಲಕ್ಷಾಂತರ ಡಿಫ್ರೆನ್ಸಿಂದ ನಮ್ಮ ಕುಮಾರಣ್ಣವ್ರು ಗೆದ್ದಿರೋದು. ಎಲ್ಲ ರೈತರಿಗೆ ಒಂದು ಆಸೆ, ಅವರ ಕಾವೇರಿ ನದಿನ ಕಾಪಾಡ್ತಾರೆ ಅಂತ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ನಮ್ಮನ್ನು ಕೈ ಬಿಡಲ್ಲ, ಅವ್ರ ತಂದೆ ಅವತ್ತು ನಮ್ಮನ್ನು ಕೈ ಬಿಟ್ಟಿಲ್ಲ, ಇವತ್ತು ಮಗ ಕೂಡ ಕೈ ಬಿಡಲ್ಲ ಅಂತ ಅವ್ರನ್ನ ಲಕ್ಷಾಂತರ ಮತ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ದಾರೆ. ಈ ಸಂಭ್ರಮನ ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ ಸಿಹಿ ಹಂಚಿ. ಅದರಲ್ಲೂ ನಾವು ಇಲ್ಲಿ ಕೆಲಸ ಮಾಡಿದ ಪಿ ಸಿ ಮೋಹನ್ ರವರಿಗೆ ಅವರು ಕೂಡ ಲಕ್ಷಾಂತರ ಮತ ತಗೊಂಡು ಗೆದ್ದಿದ್ದಾರೆ. ಈಗ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ ಬಂದಿದೆ. ಇನ್ನು ಮುಂದೆ ನಾವು ಇನ್ನು ಮುಂದೆ ತುಂಬಾನೇ ಪರಿಣಾಮಗಳು ಇದ್ರದ್ದು ಎದುರಿಸ್ತೀವಿ ನಾವು. ಯಾಕಂದ್ರೆ ಇಬ್ರು ಸಚಿವರಾಗ್ತಿದ್ದಾರೆ. ಒಬ್ಬರು ಕುಮಾರಣ್ಣವರು, ಒಬ್ಬರು ಡಾಕ್ಟ್ರು. ನಾವು ಅವ್ರನ್ನ ಉಪಯೋಗಿಸ್ಕೊಂಡು ಏನೇ ಕೆಲಸ ಬೇಕಾದ್ರೂ ಬೆಂಗಳೂರಲ್ಲಿ ಮಾಡ್ಕೋಬೋದು. ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮಗೊಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ ನಮ್ಮ ಪಕ್ಷದಲ್ಲಿ. ನೆಕ್ಸ್ಟ್ ಬರುವಂಥ ಎಲ್ಲ ಚುನಾವಣೆಗಳಲ್ಲೂ ಹೀಗೆ ಗೆದ್ದು ಬರ್ತೀವಿ ಅಂತ ನಮ್ಗೆ ಭರವಸೆ ಇದೆ.
ಪಿ ಸಿ ಮೋಹನ್ ಅವರು ಗೆಲ್ಲಬೇಕಂತ ನಾವು ಮನೆ ಮನೆ ಹೋಗಿ, ಬೀದಿ ಬೀದಿ ಹೋಗಿ ಮತ ಕೇಳಿ ಬಂದು ಅವರು ಗೆದ್ದಿದ್ದಾರೆ. ಮತ್ತು ನಮಗೆಲ್ಲ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಹಾಗೆ ಕುಮಾರಣ್ಣ ಅವ್ರು ಗೆದ್ದಿದ್ದು ನಮಗೆ ಭಾಳ ಸಂತೋಷ ಆಗ್ತಾ ಇದೆ.
ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಕೃಷಿ ಸಚಿವ ಆಗ್ತಾ ಇದ್ದಾರೆ. ಅಂದರೆ ಮಣ್ಣಿನ ಮಗ ದೇವೇಗೌಡರು ಮ ದೇವೇಗೌಡರು ಅಪ್ಪಾಜಿ ಅವ್ರನ್ನ ಹೆಸರು ಉಳಿಸ್ತಾ ಇದ್ದಾರೆ. ಅವ್ರಿಗೆ ಒಂದು second congratulations. P C Mohan ಸರ್ಗೂ congratulations.
ಇದು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಪುಟ್ಟರಾಜಣ್ಣವ್ರ ಅಣ್ಣವ್ರು ಗೆದ್ದಿದ್ರು ಜೆ ಡಿ ಎಸ್ ಇಂದ. ಅದೇ ರೀತಿ ಶಿವ ಶಿವರಾಮ್ ಅವ್ರನ್ನು ಗೆಲ್ಸಿದ್ರು. ಆದ್ರೆ ಅವ್ರು ಕೈ ಕೊಟ್ಟು ಹೋಗ್ಬಿಟ್ರು ನಮ್ಮ ಪಕ್ಷಕ್ಕೆ. ಆದ್ರೆ ಪುಟ್ಟರಾಜಣ್ಣವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿದ್ರು. ಅದೇ ರೀತಿ ಇವಾಗ ಕುಮಾರಣ್ಣವರು ಎರಡೂವರೆ ಲಕ್ಷದ ಮೇಲೆ ಮತ ಅಂತರದಿಂದ ಗೆದ್ದಿದ್ದಾರೆ. ಅವರು ಕೇಂದ್ರದಲ್ಲಿ ಕೃಷಿ ಸಚಿವರಾದ್ರೆ ತುಂಬಾ ಅನುಕೂಲ ಆಗುತ್ತೆ. ಬಿತ್ತನೆ ರೈತರಿಗೆ ಏನೇನು ಕೊರತೆ ಇದೆ ಅಂದ್ರೆ ಬಿತ್ತನೆ ಬೀಜ ಆಗಿರ್ಬೋದು, ನದಿ ನೀರನ್ನ ಬಿಡೋದಾಗಿರ್ಬೋದು. ಯಾಕೆಂದ್ರೆ ನಾನೊಬ್ಳು ರೈತನ ಮಗಳು, ನನಗೆ ಗೊತ್ತಿದೆ ರೈತರು ಏನೇನು ಬೆಳೀತಾರೆ, ರೈತರ ಕಷ್ಟ ಏನಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ತಂದೆಯವರು ಏಯ್ಟಿ ಸೆವೆಂಟಿ ಏಯ್ಟಿಂದ ಜೆ ಡಿ ಎಸ್ ಪಕ್ಷದಲ್ಲಿದ್ದವರು, ಅಧ್ಯಕ್ಷರು ಕೂಡ ಆಗಿದ್ರು ತಾಲೂಕಿಗೆ. ಹಾಗಾಗಿ ನನಗೆ ರೈತರ ಮಗಳಾಗಿರೋದ್ರಿಂದ ರೈತರ ಕಷ್ಟ ಏನಂತ ಗೊತ್ತಿದೆ. ಹಾಗಾಗಿ ನದಿ ನೀರಿನ ಹಂಚಿಕೆ ಆಗಿರ್ಬೋದು, ನದಿ ನೀರಿನ ಕೆರೆಗಳಿಗೆ ತುಂಬಿಸೋದಾಗಿರ್ಬೋದು, ಎಲ್ಲ ಕೊರತೆನೂ ರೈತರು ಅನುಭವಿಸ್ತಿದ್ದಾರೆ. ಅದಕ್ಕೋಸ್ಕರ ಕ್ಷೇ ಕೇಂದ್ರದಲ್ಲಿ ಕುಮಾರಣ್ಣವರು ಕೃಷಿ ಸಚಿವರಾಗಬೇಕು. ಅದೇ ರೀತಿ ಎಲ್ಲ ರೈತರಿಗೂ ತುಂಬಾ ಅನುಕೂಲ ಆಗುತ್ತೆ. ಅದರಿಂದ ಎನ್ ಡಿ ಎ ಸರ್ಕಾರದಲ್ಲಿ ನಮ್ಮ ಕುಮಾರಣ್ಣವರು ಲೋಕಸಭಾ ಇವರಾಗಿ ಬಂದ್ಮೇಲೆ ತುಂಬಾ ಅನುಕೂಲ ಮಾಡ್ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಹಾಗಾಗಿ ಕುಮಾರಣ್ಣವರು ರೈತರ ಪರವಾಗಿ ಯಾವಾಗ್ಲೂ ಇರ್ತಾರೆ. ಅದೇ ಮಣ್ಣಿನ ಮಗ, ದೇವೇಗೌಡರ ಮಗ ಆಗಿರೋದ್ರಿಂದ ಅವ್ರಿಗೆ ರೈತರ ಕಷ್ಟ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ರೈತರ ಪರವಾಗಿ ಇರ್ತಾರೆ ಅಂತ ವಿಶ್ವಾಸ ನಮ್ಮಲ್ಲಿದೆ.
ಕುಮಾರಣ್ಣವ್ರು ಗೆದ್ದಿದ್ದಾರೆ ಅಂದರೆ ಇವತ್ತು ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ನಾವೇ ಗೆದ್ವೇನೋ ಅನ್ನೋಷ್ಟು ಸಂತೋಷ ಆಗ್ತಾ ಇದೆ. ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿರೋದ್ರಿಂದ ನಮ್ಗೆ ಇನ್ನೂ ಹೇಳ್ಕೊಳ್ಳೋ ಅಷ್ಟು ಹೇಳ್ಕೊಳ್ಳೋ ಆಗದೇ ಇರೋಷ್ಟು ಸಂತೋಷ ಆಗ್ತಾ ಇದೆ. ಅದರಿಂದ ನಾವು ಇವತ್ತು ಸಿಹಿ ಹಂಚುವ ಮೂಲಕ ನಾವು ಆಚರಣೆ ಮಾಡೋ ಸಂಭ್ರಮ ಪಡಿಸ್ತಾ ಇದ್ದೀವಿ ನಾವು.
ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದ ಕುಮಾರಣ್ಣನಿಗೆ ಮೊದಲನೇದಾಗಿ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ಮಂಡ್ಯದಿಂದ ಲೋಕಸಭಾ ಚುನಾವಣೆ ಚುನಾವಣೆಯಲ್ಲಿ ಜಯಶೀಲ ಭಾರಿ ಬಹುಮತದಿಂದ ಜಯಶೀಲರಾಗಿದ್ದಾರೆ. ಎರಡನೇದಾಗಿ ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ಆ, ನಾವು ಎಲ್ಲ ನಮ್ಮ ಅಧ್ಯಕ್ಷರು ಶಶಿಕುಮಾರ್ ಅವರು, ಆ, ಮ- ಮುಖಂಡರು ಎಲ್ಲ ನಾವು ಆ, ಓ- ಓಡಾಡಿ ಒಂದು ಪಿ ಸಿ ಮೋಹನ್ ಅವರು ಜಯಗಳಿಸಿದ್ದಾರೆ. ಅವರಿಗೂ ನಾನು ಶುಭಾಶಯ ಹೇಳ್ತೀನಿ. ಆ, ಇದೇ ರೀತಿ ಒಂದು ಪ್ರತಿ ಒಂದು ಇದರಲ್ಲೂ ಎಲೆಕ್ಷನ್ಗಳಲ್ಲೂ ಜೆ ಡಿ ಎಸ್ ಮುಂದೆ ಗೆದ್ದು ಬರುತ್ತೆ ಬರುತ್ತೆ ಅಂತೇಳಿ ನಾನು ಇದರಲ್ಲಿ ಹಾರೈಸ್ತಾ ಇದ್ದೀನಿ.
ಇವತ್ತು ಲೋಕಸಭೆಯಲ್ಲಿ ಕುಮಾರಣ್ಣವರು ಬಹಳ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ತುಂಬಾ ಖುಷಿಯಾಗಿದೆ. ಜೆ ಡಿ ಎಸ್ ಮುಗ್ದೋಯ್ತು ಅಂತ ಹೇಳಿ D K Suresh, D K ಆ, ಶಿವಕುಮಾರ್ ಇಬ್ರು ಹೇಳ್ತಿದ್ರು, ಇವತ್ತು ಜೆ ಡಿ ಎಸ್ ಏನು ಅನ್ನೋದನ್ನ ಕುಮಾರಸ್ವಾಮಿ ಅವರು ತೋರಿಸಿದ್ರೆ, ಮತ್ತೆ ಮಂಡ್ಯನ ವಾಪಸ್ಸು ಜೆ ಡಿ ಎಸ್ ಪಕ್ಷಕ್ಕೆ ತಕ್ಕೆ ತಗೊಂಡಿದ್ದಾರೆ ಮಂಡ್ಯ ಜಿಲ್ಲೆನೆ. ತುಂಬಾ ಖುಷಿ ಆಗ್ತದೆ. ಕುಮಾರಸ್ವಾಮಿ ಅವರು ಗೆದ್ದಿರೋದು ನಮ್ಗೆ ತುಂಬಾ ಖುಷಿಲೇ ಖುಷಿ. ಆಮೇಲೆ ಈ ಕ್ಷೇತ್ರದಲ್ಲಿ ಪಿ ಸಿ ಮೋಹನ್ ಕೂಡ ಗೆದ್ದಿದ್ದಾರೆ, ಅವ್ರಿಗೂ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ.
ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಎರಡು ಲಕ್ಷದ ಎಂಬತ್ತು ಸಾವಿರ ಅಂತರದಿಂದ ಜಯಗಳಿಸಿರೋದು ನಮ್ಮೆಲ್ಲರಿಗೂ ಸಂತೋಷ ಆಗ್ತಿದೆ. ಈ ಸಂದರ್ಭದಲ್ಲಿ ಕುಮಾರಣ್ಣನಿಗೆ ನಾವು ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೂ ಭದ್ರಕೋಟೆ ಆಗಿದ್ದಂಥ
ಯಾವ ಕ್ಷೇತ್ರ ಕಳಿಸ್ತಿಲ್ಲ.
ಬೆಂಗಳೂರು ಗ್ರಾಮಾಂತರನ ಛಿದ್ರ ಮಾಡಿದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಶುಭಾಶಯ ಕೊಡ್ತೀವಿ. ಇನ್ನು ನಮ್ಮ ರಾಜಾಜಿನಗರದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಪಟ್ಟಿರುವಂಥ ಶ್ರಮ ಪಿ ಸಿ ಮೋಹನ್ ಅವರಿಗೆ ಜಯಶೀಲರಾಗಿದ್ದಾರೆ. ಇವರು ಮೂವರಿಗೂ ನಮ್ಮ ರಾಜಾಜಿನಗರ ಪರವಾಗಿ ಶುಭಾಶಯ ಶುಭಾಶಯ ಕೋರ್ತೀನಿ.
ಕುಮಾರಣ್ಣವ್ರು ಗೆದ್ದಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದೇ ಥರ ಅದೇ ಥರ ನಮ್ಮ ಸೆಂಟ್ರಲ್ನಿಂದ ಪಿ ಸಿ ಮೋಹನ್ ಅವರು ಗೆದ್ದಿದ್ದಾರೆ, ಅವ್ರಿಗೂ ಸಹ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಅವರು ಭಾರಿ ಅಂತರದಿಂದ ಗೆದ್ದಿರೋದು ಒಂದ್ ಕಡೆ ಖುಷಿಯಾಗಿದೆ, ಇನ್ನೊಂದ್ ಕಡೆ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗ್ತಾ ಇರೋದು ಒಂದ್ ಕಡೆ ಖುಷಿಯಾಗಿದೆ. ಇಲ್ಲಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪಿ ಸಿ ಮೋಹನ್ ಪರ ಬಿಜೆಪಿ ಜೊತೆ ಸೇರಿ ಇಲ್ಲಿ ಕೆಲಸ ಮಾಡಿದ್ವಿ. ಇವ್ರು ಪಿ ಸಿ ಮೋಹನ್ ಅವರು ಗೆದ್ದಿದ್ದಾರೆ, ಇದು ಒಂದ್ ಕಡೆ ತುಂಬಾ ಖುಷಿ ಇದೆ. ಕುಮಾರಣ್ಣ ಈ ಮುಖ್ಯಮಂತ್ರಿ ಆಗದೆ ಹೋದ್ರು ಸೆಂಟ್ರಲ್ ಮಿನಿಸ್ಟರ್ ಆಗಿ ರಾಜ್ಯಕ್ಕೆ ಒಳ್ಳೇದ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ, ಎಲ್ಲ ಒಳ್ಳೇದ್ ಮಾಡ್ತಾರೆ ಅನ್ನೋ.
ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳು. ಅದಕ್ಕಿಂತ ಮೊದಲಾಗಿ ನಮ್ಮ ಮಂಡ್ಯ ಜನತೆ, ಏನ್ ನಮ್ಮ ಮಂಡ್ಯ ಜನತೆ ಇದ್ದಾರೆ, ಇದು ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಮತದ ಅಂತರದಲ್ಲಿ ಗೆಲ್ಲಿಸಿದ್ದಾರೆ ಅಂದ್ರೆ ಅವರಿಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು. ಇವತ್ತು ಕುಮಾರಸ್ವಾಮಿ ಅವರು ಮಾಡಿರುವಂತ ಕೆಲಸ, ಇವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಮಾಡಿರುವಂತ ಕೆಲಸ ನೆನೆಸ್ಕೊಂಡು ಇವತ್ತು ಏಳರಲ್ಲಿ ಆರು ಕಾಂಗ್ರೆಸ್ ಪಕ್ಷದವರು ಎಂ ಎಲ್ ಎಗಳು ಇದ್ದರು ಮಂಡ್ಯ ಕ್ಷೇತ್ರದಲ್ಲಿ. ಇವತ್ತು ಆರು ಜನ ಫೈಟ್ ಮಾಡಿದ್ರು, ಆ ಆರು ಜನ ಸೋಲಿಸಲೇಬೇಕು ಕುಮಾರಣ್ಣ ಅಂತ ನಿಂತಿದ್ರು. ಇವತ್ತು ಮಂಡ್ಯ ಜನತೆ ಇವತ್ತು ಕುಮಾರಣ್ಣ ಕೈ ಬಿಟ್ಟಿಲ್ಲ, ಕುಮಾರಣ್ಣವರು ಗೆಲ್ಸಿದ್ದಾರೆ. ಅದಕ್ಕೆ ಹೃತ್ಪೂರ್ವಕವಾದ ವಂದನೆಗಳು.
ಸರ್, ಇಲ್ಲಿ ಬೆಂಗಳೂರಲ್ಲೇ ಸೆಂಟ್ರಲ್ ಪಿ ಸಿ ಮೋಹನ್ ಕೂಡ ನೀವು ರಾಜಾಜಿನಗರದಿಂದ ಸಪೋರ್ಟ್ ಮಾಡಿದ್ರೆ ಅವರು ಕೂಡ ಗೆದ್ದಿದ್ದಾರೆ. ಆ, ಹೇಳಿ ಸರ್.
ಹೌದು, ಇವತ್ತು ನಾವು ಎನ್ ಡಿ ಎ ಪಕ್ಷದಲ್ಲಿ ಇದ್ದೀವಿ, ಎನ್ ಡಿ ಎ ಜೊತೆಗಿದ್ದೀವಿ. ಬಿಜೆಪಿ ಜೆ ಡಿ ಎಸ್ ಎರಡೂ ಸೇರಿ ಇವತ್ತು ಹೆಂಗೆ ನಾವು ಮಂಡ್ಯದಲ್ಲಿ ಈಗ ಕುಮಾರಣ್ಣನ ಗೆಲ್ಸಿದ್ರು ಬಿಜೆಪಿ ಅವರೆಲ್ಲ ಸೇರಿಸಿ ಜೆ ಡಿ ಎಸ್ ಜೊತೆ, ಅದೇ ತರ ನಾವು ಇಲ್ಲಿ ಜೆ ಡಿ ಎಸ್ ಅವರೆಲ್ಲ ಸೇರಿ ಬಿಜೆಪಿ ಜೊತೆ ಸೇರಿ ಇವತ್ತು ಪಿ ಸಿ ಮೋಹನ್ ಅವ್ರನ್ನ ಗೆಲ್ಸಿದ್ದೀವಿ. ಪಿ ಸಿ ಮೋಹನ್ ಅವರು ಖುಷಿ, ಪಿ ಸಿ ಮೋಹನ್ ಗೆದ್ದಿರೋದು ನಮ್ಗೆಲ್ಲರೂ ಖುಷಿ ತಂದಿದೆ. ಇದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಈ ಸಾರಿ ಸೆಂಟ್ರಲ್ ಮಿನಿಸ್ಟರ್ ಆಗಿ ಇನ್ನೂ ರಾಜ್ಯಕ್ಕೆ ಹೆಚ್ಚಿನ ರೀತಿ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಮಾಡಿ ಜನಗಳ ಮನಸ್ಸನ್ನು ಗೆಲ್ಲಬೇಕು ಅಂತ ನಮ್ಮಲ್ಲಿ ನಮ್ಮಲ್ಲಿ ದೇವರಲ್ಲಿ ಬೇಡ್ಕೋತೀವಿ.
ಸರ್, ಹೇಗೆ ಅನಿಸ್ತಿದೆ ಇವತ್ತು ಸೆಂಟ್ರಲ್ ಅಲ್ಲಿ ಮಿನಿಸ್ಟರ್ ಆಗ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು, ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅವರಿಂದ?
ಇಲ್ಲ, ಅವರಿಂದ ಎಕ್ಸ್ಪೆಕ್ಟ್ಗಿಂತ ಇವತ್ತು ನಮ್ಮ ರಾಜಾಜಿನಗರದಲ್ಲಿ ಪಕ್ಷನೇ ಇಡೀ ರಾಜ್ಯ ಪೂರ್ತಿ ಜೆ ಡಿ ಎಸ್ ಪಕ್ಷನೇ ಒಟ್ಟೋಯ್ತು ಅಂತ ಹೇಳ್ತಿದ್ದಂತ ಕಾಲ ಇದು. ಇವತ್ತೆಲ್ಲರೂ ಹುಮ್ಮಸ್ ಬಂದಿದೆ, ನಮ್ಮ ಕಾರ್ಯಕರ್ತರ ಮುಖದಲ್ಲಿ ಹುಮ್ಮಸ್ ಬಂದಿದೆ, ಎಲ್ಲಾ ಕಡೆ ಹುಮ್ಮಸ್ ಬಂದಿದೆ. ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡ್ತೀವಿ. ಮುಂದೆ ಬರುವಂತ ಯಾವುದೇ ಸ್ಥಳೀಯ ಚುನಾವಣೆಯಲ್ಲೂ ದೊಡ್ಡ ಫೈಟ್ ಕೊಟ್ಟು ಗೆಲುವು ಗೆಲುವಿನ ಅಂತರವನ್ನು ಜಾಸ್ತಿ ಮಾಡ್ಕೋತೀವಿ. ಗೆಲುವು ಗೆಲುವಿನ ಅಂತರವನ್ನು ಜಾಸ್ತಿ ಮಾಡ್ಕೊಂಡು ಎಲ್ಲ ಚುನಾವಣೆಗಳು ಏನೇ ಚುನಾವಣೆ ಬಂದ್ರು ಇವತ್ತು ಬಿಜೆಪಿ ಜೊತೆ ಸೇರಿ ನಾವು ಕೆಲಸ ಮಾಡ್ತೀವಿ. ನಮ್ಮ ನಮ್ಮ ಪಕ್ಷದ ಬಲವರ್ಧನೆಯನ್ನು ನಾವು ಜೊತೆ ಜೊತೆ ಮಾಡ್ತಾ ಹೋಗ್ತೀವಿ.
ಸರ್, ಏನೇನ್ ಇಷ್ಟಪಡೋದು ಕೊನೆಯದಾಗಿ.
ಕೊನೆಯದಾಗಿ ಎಲ್ಲಾ ಕಾರ್ಯಕರ್ತರಿಗೂ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಎಲ್ಲಾ ಕಾರ್ಯಕರ್ತರು, ರಾಜ್ಯ ಪೂರ್ತಿ ಎಲ್ಲ ಕಾರ್ಯಕರ್ತರಿಗೂ ವಂದನೆಗಳು ತಿಳಿಸ್ತಾ ಮತ್ತು ಮಂಡ್ಯ ಜನತೆ ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜನತೆಗೂ ಧನ್ಯವಾದ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.